ಇಬ್ರು ಲೈಟ್ ಬಂದು ಹೋಯ್ತು ಕೈಜಿ ಮಾನಿಟರ್ನ ಅರ್ಧ ಗಂಟೆಯಿಂದ ಕುತ್ಕೊಂಡು ಕನೆಕ್ಟ್ ಮಾಡುದು ಆನೆ ಆಗಿಲ್ಲ ನೋ ಸಿಗ್ನಲ್ ಅಂತ ಬರ್ತಾ ಇದೆ ಮ್ಯಾನ್ ಕನ್ನಡಿಯಲ್ಲಿ ಹಾಕೊಂಡು ಫೋನ್ ಎಲ್ಲ ಹಾಕೊಂಡು ಸಾಂಗ್ ಎಲ್ಲ ಕೇಳ್ಕೊಂಡು ರಿಚ್ ಪೀಪಲ್ ಸ್ವಲ್ಪ ಒಂದು ಸ್ಟ್ಯಾಂಡ್ ಉದ್ದ ಸ್ವಲ್ಪ ಅದ್ರ ಮೇಲೆ ಬಿಡ್ತೀರಾ ನೋಡಿ ಬ್ರ ರೂಮು ಸಿಕ್ಕಿದ್ದು ಒಂದು ಅದೃಷ್ಟ ಅಂದ್ಕೊಂಡು ಸುಮ್ಮನೆ ಇದೀನ ಅಷ್ಟೇ ಏನು ಇಷ್ಟ ಆಗಲಿಲ್ಲ ಇಲ್ಲ ಬ್ರೋ ರೂಮ್ ನಿಜ ಸೀರಿಯಸ್ ಆಗಿ ಇಷ್ಟ ಆಗಲಿಲ್ಲ ಬಟ್ ಅದನ್ನ ಇಷ್ಟ ಆಗೋ ಥರ ಮಾಡಬೇಕು ಅಷ್ಟೇ ವೈಫೈ ಹಾಕ್ಸ್ತೀವಿ ಬ್ರೋ ನಾಲ್ಕು ಏ ಮತ್ತೆ ಸ್ವಿಮಿಂಗ್ ಮಾಡೋಕೆ ಇನ್ನೇನು ಮಾಡೋದು ಗೇಮಿಂಗ್ ಸೇರಿಂಗಿದೆ ಚೆಂದಿದೆ ಇದನ್ನ ಫಿಟ್ ಮಾಡೋಕ್ಕೆ ಒನ್ ಅವರ್ ತಗೊಂಡಿದ್ದೀವಿ ಯೂಟ್ಯೂಬ್ ವೀಡಿಯೋ ಎಲ್ಲ ನೋಡಿಕೊಂಡು ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಬೇರೆ ಇತ್ತು ಏನಾದರೂ ತಿನ್ನೋ ಚೆಂದ ಇದೆ ಇದೆ ಊಟ ಮಾಡ್ಕೋ ಐಟ ಆಯಿತು ಹ್ಞೂ ಸರಿ ಹುಷಾರು ಊಟ ಮಾಡುವ ನಡೀರಿ ಈ ಥರ ಕಾಣ್ತಾ ಇದ್ದೀನಿ ಫುಲ್ ಬ್ಲ್ಯಾಕ್ ಬಟ್ಟೆ ಬ್ಲ್ಯಾಕ್ ಹೊಡಿ ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು ಬಂದಿದ್ದೀನಿ

ಅಲ್ಲೇ ಹೋಗ್ ಕೂತಿದ್ದಾನೆ ನೀನು ನೋಡ್ಕೊಂಬಿಟ್ಟು ಅಲ್ಲಿ ನೋಡು ಅವನು ಆಚೆ ನೋಡಿ ಹೋಗಿ ಏನಂತೆ ಅವನಿಗೆ ಒಂದು ನಿನ್ನ ಗಾಡಿ ಅಂತ ಆಸೆ ಅಂತೆ ಹಂಗೆ ಅಂತ ಇರೋದು ಅವರು ಇಲ್ಲ ಬರೋ ನೋಡು ಆಯ್ತು ಅಲ್ಲಿ ಅಲ್ಲಾರೆ ಹೋಗ್ಬಿಟ್ಟು ಬರೋರೆ ಬರಲಿ ಹೌದಾ ಸರಿ ನಯ್ ಹೌದು ಸಿ ನನಗೆ ಎಂಥದ್ದು ಗೊತ್ತಿಲ್ಲ ಬ್ರು ಗಾಡಿ ಹೊಡ್ಸ್ಬೇಕಂತ ಖುಷಿ ನೀನು ಹೊರ್ತೇ ಅಲ್ಲ

ಇದು ಯೂಸ್ಡ್ ಆಯ್ತಾ ಇದು ತಪ್ಪು ತಿಳ್ಕೊಬೇಡಿ ಅವ್ರ ಹತ್ರ ಇಸ್ಕೊ ಬಂದಿರೋದು ಜಸ್ಟ್ ಇದು ಆಗುತ್ತಾ ಇಲ್ಲ ಅಂತ ಡೌಟ್ ಇತ್ತು ವೀಡಿಯೋ ಮಾಡ್ಕೋತೀನಿ ವ್ಲಾಗ್ ಮಾಡಬೇಕು ಅಂತ ಹೇಳೋಕ್ಕಿಂತ ಮುಂಚೆನೇ ಓಪನ್ ಮಾಡಿಬಿಟ್ಟು ಇಟ್ಟಿದ್ದಾರೆ ಮೆಲ್ಲೆ ಮುಚ್ಚಿಟ್ಟಿರೋದು ಹ್ಯಾಪಿ ಬರ್ಡೇ ಟು ಯು ಪಿ ಸಿ ಪಿ ಸಿ ಬ್ರೋ ನಿಮ್ದು ಬರ್ಡೇ ಯಾವಾಗ ಇದು ಕ್ರೇಜಿ ಪ್ಯಾಕ್ ಮಾಡಿದ್ದಾರೆ ಟೇಬಲ್ ಎಲ್ಲ ಬಂದ ಮೇಲೆ ನಾವು ಸೆಟಪ್ ಮಾಡ್ಬೋದಿತ್ತು ಆದರೂ ಇವತ್ತು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಸೊ ನಾಡಿದ್ದು ಒಂದು ದಿವಸ ವರ್ಷ ಆಫೀಸಿಯಲ್ ಅಲ್ಲ ಅಲ್ಲಿ ನಾಡಿದ್ದು ನಾನು ಒಬ್ಬನೇ ಹಾಕ್ತೀನಿ ಕಷ್ಟ ಆಗುತ್ತೆ ಅದಕ್ಕೋಸ್ಕರ ಇವತ್ತು ಬಿಟ್ಟೀಲಿ ಸಿಕ್ಕಿದ್ದಾನೆ ಇವನು ಐಷೋ ಸ್ಪೀಡು ಸರಿ ವರ್ಷ ಆಫೀಷಿಯಲ್ ಅಂತ ಗೈಸ್ ಸರಿ ವರ್ಷ ಆಫೀಷಿಯಲ್ ಅವರು ಬಿಟ್ಟು ಸಿಕ್ಕಿದ್ದಾರೆ ಅದಕ್ಕೋಸ್ಕರ ಯೂಸ್ ಮಾಡ್ಕೋತಾ ಇದ್ದೀವಿ ವಾ ನಾವದೇ ಎಳಿತಿದ್ರು ಬರ್ತಾ ಇತ್ತಿಲ್ಲ ಬ್ರೋ ಸೈಕುಗಳ ನಾವಿಬ್ರು ನಾನು ಮತ್ತೆ ಅಲ್ಲಿಂದ ಹಾಕ್ಸ್ಕೊಂಡು ಬಂದಿರೋದು ಬ್ರೋ ಬ್ಯಾಂಗ್ಳೂರಿಂದ ಕೊಡಗಕ್ಕೆ ಬರೋದು ಬೇಡ ಬಸ್ಸಲ್ಲಿ ಅದು ಅಲ್ಲದೆ ತಿಂಕ್ ಮಾಡಿ ಎಷ್ಟು ಇದನ್ನ ಹುಡುಗಿ ಇದ್ದಿದ್ರು ಕೇರ್ ಮಾಡ್ತಿದ್ವಿ ಗೊತ್ತಿಲ್ಲ ಇದನ್ನ ಅಷ್ಟು ತೊಡೆ ಮೇಲೆ ಮಲಗಿಸ್ಕೊಂಡು ಜೊತೇಲಿ ಬೆಡ್ ಮೇಲೆ ಬಸ್ಸಲ್ಲಿ ಕರ್ಕೊಂಡ್ಬಂದಿರೋದು ಇದನ್ನ ಐನೂರು ರೂಪಾಯಿ ಕೊಟ್ಟಿದ್ದೀನಿ ಗುರು ಇದಕ್ಕೆ ಇದು ಕ್ಯಾರಿ ಮಾಡೋಕ್ಕೆ ಬಸ್ಸಲ್ಲಿ ಇಬ್ರು ಹಿಂಗೆ ಇಳಿಸ್ಬಿಟ್ಟು ಹಿಂಗೆ ಮೇಲೆ ಇಳಿದ್ರೆ ಬರುತ್ತಲ್ಲ ಇದು ಕೆಳಗಡೆ ಮಾಡಿ ಹೇಳ್ತೀನಿ ಹಾ ಸರ್ಕಸ್ ಏನಕ್ಕೆ ಮಾಡೋದು ಇಲ್ಲಿ ಇಲ್ಲಿ ಪ್ಲಾಸ್ಟರ್ ಕಟ್ ಮಾಡಿ ಅಡಿ ಇದು ಕೆಳಗೆ ಹೀಗೆ ಬರಬೇಕು ಇಟ್ಟಿದ್ದೀನಿ ಬಿಡಿ மார்த்தட்டு விட்டு அதடார்த்தே கிப் கிளாஸ் எங்க பிச்சது ಅದೆಲ್ಲ ಬಿಚ್ಚಂಗಿಲ್ಲ ಇಲ್ಲ ಅವ್ರು ಬರುತ್ತೆ ಇಲ್ಲಿ ಮೌಂಟ್ ಆಗಿದೆ ಬರೀ ಗ್ಲಾಸ್ ರಿಮೂವ್ ಮಾಡಿದ್ರು ಅವರು ಓಪನ್ ಯೂಟ್ಯೂಬ್ ಕ್ಯಾಬಿನೆಟ್ ಗ್ಲಾಸ್ ಔಟ್ ರಿಮೂವ್ ಅಂತ ಓಡಿರಿ ಬ್ರೂ ನೋಡಿ ಆಯ್ತು ಐಫೋನಲ್ಲೇ ನೋಡಿ ಬ್ರೋ ಅದಕ್ಕೆ ಗೇಮಿಂಗ್ ಚೇರ್ ಫಿಟ್ ಮಾಡೋದು ನನಗೆ ಯೂಟ್ಯೂಬ್ ಹೆಲ್ಪ್ ಮಾಡಿದ್ದು ಅದ್ರ ಪಕ್ಕದ ಬ್ರೋ ಇದು ಸೆಟ್ ಅಪ್ ತೋರಿಸ್ತಾ ಇದೀರಲ್ಲ ಬ್ರೋ ಅದು కొర్ మన ఎవరతని ఉంది ఎవరత డౌట్ పెట్టింది ఏది హాంస్టిన్ అల్ల అవని కాల్ म्हटला पीसी शोरूमवरनगे इरे सिंगल सिंगल హ్మ్ సింగల అవగి ఇంగ విడు్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్్ वो उसका ग्लास कैसे ओपन करते हैं ये बाहर का ग्लास बैक oh, साइड so में किधर है ये वाला स्क्रू इस ब्रो युवक ರಾಜ್ಕುಮಾರ ಚೆಕ್ ಮಾಡಿ ಅಲ್ಲ ನೀವೇ ಸೈಕೋ ಒಳ್ಳಿ ಅಲ್ಲ ಬ್ರೋ ಇದು ಏನು ಯಾವ್ದ್ರ ಏ ಬ್ರೋ ಕರೆಂಟ್ ಹೊಡೆದಕ್ಕೆ ಆಗಿ ಅದು ಅದರಲ್ಲೇ ಇಡಿ ಇದ್ರಲ್ಲಿ ಇಡಿ ಧೂಳು ತೆಗಾ ಎಷ್ಟು ಐಟಮ್ ಕೊಟ್ಬಿಟ್ಟಿದಾರೆ ಓಕೆ ಕ್ರೇಜಿ ಇದೇ ಅನ್ಸುತ್ತೆ ಫಿಫ್ಟಿ ಸೆವೆಂಟಿ ಟಿ ಐ ಬ್ರೋ ಇಷ್ಟು ದೊಡ್ಡ ಐಟಮ್ಸ್ಗಳನ್ನ ಮುಟ್ಟತೆ ಇರೋದು ನಾನು ನೋಡ್ತಾ ಇರೋದು ಅವತ್ತು ಮೊನ್ನೆ ಬೆಳವರಲ್ಲಿ ನೋಡ್ಕೊಬಂದು ಬಿಡಿ ಪ್ಯಾಕಿಂಗ್ ನೋಡಿ ಬರೋ ಲೆಟ್ರಲ್ಲಿ ಏನಿದೆ ಈಗ ಬೈಟ್ ಹ್ಞೂ ಮತ್ತೆ ದೊಡ್ಡ ಬಿಲ್ಡಪ್ಪಲ್ಲಿ ಓದಿದ್ದು ಇದು ಬಂದು ಇಲ್ಲಿ ಬರುತ್ತೆ ಒಂದು ಆಪ್ಷನ್ ಇದೆಯಾ ಇದನ್ನ ಪ್ರೆಸ್ ಮಾಡಿ ಲಾಕ್ ಮಾಡಬೇಕಂತ ಬನ್ನ ಇವಾಗ ಜರಡು ಹಾಕಿ ಆ ಕಡೆ ಗೆ ಏನಾಯ್ತು ಗ್ಯಾಪ್ ಐತಿ ಮಾಡಿದಲ್ಲಿ ಗನಂದರಿ ಕೆಲಸ ಮತ್ತೆ ಗಾಳಿ ಹೋಗಕ್ಕೆ ಹ್ಮ್ ಇವಾಗ ಇವಾಗ ಗಾಳಿ ಹೋಗುತ್ತೆ ಹೋಗುತ್ತಾ ಹ್ಮ್ ಇವಾಗ ಇದು ಕಟ್ ಮಾಡ್ಕೋತೀನಿ ಬಿಡಿ ಯಾಕಂದ್ರೆ ನಿಮಗೆ ಈ ವಿಡಿಯೋ ನೋಡಾದ್ಮೇಲೆ ಯಾರಾದರೂ ಕರೆದು ನಿಮಗೆ ಕೆಲಸ ಸಿಕ್ಕಿ ನೀವು ಶ್ರೀಮಂತರಾಗ್ಬಿಟ್ರೆ ಆ ಅದಕ್ಕೋಸ್ಕರ ಇದು ಕಟ್ ಮಾಡ್ಕೋತೀನಿ ಏನೋ ಓದ್ತಾ ಇದೀನಿ ಸುಮ್ಮನೆ ಇರಬೇಕು ಐವತ್ತು ಬಿ ಸಿ ಡಿ ಓದ್ತಾ ಇದೆ ಬಿ ಸಿಡಿ ಇವಾಗ ಮುಚ್ಕೊಂಡು ಅದಕ್ಕೆ ಅಂತ ಇದಿಷ್ಟ ಕೇಬಲ್ಸ್ ಏನಕ್ಕೆ ಮಳೆಗಾಲದಲ್ಲೆಲ್ಲ ಭಯ ಬರೋ ಗುಡ್ಗು ಮಿಂಚು ಅದಕ್ಕೆ ತಗೊಂಡ್ಬಂದ್ಬಿಟ್ಟಿದ್ದು ಬೆಸ್ಟ್ ಅಲ್ಲ ದೇವ್ರೆ ನಾನು ಇಲ್ಲಿ ಕುತ್ಕೊಂಡು ವ್ಯೂ ನೋಡೋಣ ಇಬ್ಬರು ಲೈಟ್ ಬಂದ್ ಹೋಯ್ತವ್ರೀನು ಬಂದ್ರೈಟ್ ಏನಾಯ್ತು ಗೊತ್ತಾ ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಬಾಯಿಗೆ ಬಂದಿತ್ತು ಅಲ್ಲಿ ಡೈರೆಕ್ಟಾಗಿ ಸ್ವಿಚ್ ಹಾಕ್ತ ಇಲ್ಲಿ ಸಡನ್ನಾಗಿ ಲೈಟ್ ಬಂದ್ಬಿಟ್ಟು ಹಾಂ ಇವಾಗ ಬರ್ತಾಯಿದೆ ಆನ್ ಆಗಿದೆಯಾ ಹಾಂ ಓಕೆ ಆ ಸನ್ ಮಾಡಿ ವಾ ಕೈ ಸೀನ್ ಏನಾಯ್ತು ಗೊತ್ತಾ ಹೇಳ್ದಲ್ಲ ಇಲ್ಲಿ ಆನ್ ಮಾಡಿರಲಿಲ್ಲ ಡೈರೆಕ್ಟಾಗಿ ಅಲ್ಲಿ ಸ್ವಿಚ್ ಹಾಕ್ದೆ ಸ್ವಿಚ್ ಹಾಕ್ದಂಗೆ ಇಲ್ಲಿ ಗ್ರೀನ್ ಕಲರ್ ಲೈಟ್ ಬಂದ್ಬಿಟ್ಟು ಸಡನ್ ಹೋಗ್ಬಿಡ್ತು ನಾನು ಕ್ಯಾಮ್ರನ ಇಟ್ಬಿಟ್ಟು ಏನೋ ಆಯಿತು ಡಬಾರ್ ಅನ್ಕೊಂಬಿಟ್ಟೆ ಬೆಂಗಳೂರಿಗೆ ಹೆಂಗಪ್ಪ ಹೋಗೋದು ಇವಾಗ ಅದು ಸಡನ್ನಾಗಿ ಬಂದ್ಬಿಟ್ಟಿತ್ತು ಅದು ಹೀಟ್ ಆದರೆ ಮಾತ್ರ ವರ್ಕ್ ಆಗೋದು ಹೆವಿ ಹೀಟ್ ಆದರೆ ಮಾತ್ರ ಮೂರು ವರ್ಕ್ ಆಗೋಲ್ಲ ಅದು ಹೆವಿ ಹೀಟ್ ಆದರೆ ಮಾತ್ರ ವರ್ಕ್ ಆಗೋದು ಇದ್ರದ್ದು ಫ್ಯಾನ್ ಇವಾಗ ಮೈಂಟೇನ್ ಆಗುತ್ತೆ ಫುಲ್ ಓವರ್ ಹೀಟ್ ಆದರೆ ಮಾತ್ರ ಅದು ಆಕ್ಟಿವ್ ಆಗೋದು ನಿಜ ಬಾಯಿ ಬಂದಿತ್ತು ಡಮಾರ್ ಆಯ್ತು ಅಂತ ಆನ್ ಮಾಡೋಕ್ಕೂ ಬರೋಲ್ಲ ಗುರು ನಮಗೆ ಇಷ್ಟು ದೊಡ್ಡ ಬಿಸಿ ತಕೊಬೋದಿದ್ದೀವಿ ನೋಡೋಣ ಎಲ್ಲ ಕಲ್ತ್ಕೋತೀವಿ ತರ್ಟಿ ಟು ಇಂಚ್ ಮಾನಿಟರ್ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ ವರ್ಷಿಬ್ರು ನೀವು ನಾನು ಮಾನಿಟರ್ ತಗೋತಾ ಇದ್ದೀನಿ ಅಂತ ಕೇಳುವಾಗ ನೀವು ಅದು ಥಿಂಕ್ ಮಾಡಿದ್ದು ನಾರ್ಮಲ್ ಚಿಕ್ಕದ ತಗೋತಾ ಇದ್ದೀನಿ ಅಂತಾನೆ ಒನ್ ಏ ಹಂಗೆ ಅವರು ಬೇಕಾಗಿರೋ ಐಟಮ್ ಅದರಲ್ಲಿ ಇಟ್ಬಿಟ್ಟು ಇನ್ನೇನೋ ಚ ಎಲ್ಲಿ ಇಲ್ಲಿ ಚುಚ್ಚೋದು ಇಲ್ಲಿ ಚುಚ್ಚೋದು ಹುಡ್ಕೋದು ಸ್ವಲ್ಪ ಲೂಸ್ ಇದೆ ಅಷ್ಟೇನಾ ಹ್ಞೂ ಸರಿ ಹಿಡ್ಕೊಂಡಿದ್ದೀರಾ ಹ್ಞೂ ಈ ಕನೆಕ್ಟ್ರಿಗೆ ಒಂದು ಕೇಬಲ್ ಬರುತ್ತೆ ಅದಲ್ಲ ಅಲ್ಲವರು ಅದು ಅಲ್ಲಿಗೆ ಹೋಗ್ಬೇಕು ಡೈರೆಕ್ಟ್ ಇದ್ಯಾವುದು ಅಲ್ಲ ಇದ್ಯಾವುದು ಇಲ್ಲಿ ಇದು ಹ್ಮ್ ಅದು ಒಂದು ಸ್ವಿಚ್ ಬೋರ್ಡ್ಗೆ ಹೋಗುತ್ತೆ ಸಿಪಿ ಹಾ ಮಾಡ್ಲಾ ಹ್ಮ್ ಕೈಸ್ ಈ ಮಾನಿಟರ್ನ ಅರ್ಧ ಗಂಟೆಯಿಂದ ಕುತ್ಕೊಂಡು ಕನೆಕ್ಟ್ ಮಾಡೋದು ಆನೇ ಆಗಿಲ್ಲ ನೋ ಸಿಗ್ನಲ್ ಅಂತ ಬರ್ತಾ ಇದೆ ಸೊ ಈ ಚಾಟ್ ಹೋದಕ್ಕಂತ ಏನು ಮಾನಿಟರ್ ಬಂದಿದೆ ಇದರಲ್ಲಿ ಇದು ಆನ್ ಆಯ್ತಪ್ಪ ಇದು ಏನಾಗಿದೆಯೋ ಗೊತ್ತಿಲ್ಲ ಇವಾಗ ಮತ್ತೊಂದು ಸರಿ ಟ್ರೈ ಮಾಡೋಣ ಇವಾಗ ಫಸ್ಟು ಆರ್ ಜಿ ಬಿ ಲೈಟ್ ಅದು ಕಲರ್ ಚೇಂಜ್ ಮಾಡೋಕೆ ಏನೇನೋ ಮಾಡ್ತಾ ಇದ್ದೀವಿ ನೋಡೋಣ ಕೈಸ್ ಕಲರ್ ಚೇಂಜ್ ಮಾಡಿ ಬೇರೆ ಬೇರೆ ಪಿಂಕ್ ರೆಡ್ ಹಾಕಿ ಇದು ಪಿಂಕ್ ಬರೋ ರೆಡ್ ಹಾಕಿ ಹ್ಞೂ ಚೆನ್ನಾಗಿದೆ ಗ್ರೀನ್ ಹಾಕಿ ಗಿತ್ ಕೌಚಿದೆ ಅವರ ಸೈಕ್ ಕಮ್ಮಿ ಆಯಿತು ಜಾಸ್ತಿ ಆಯಿತು ಇದು ಓಕೆ ಈಗ ನನಗೆ ಟೆನ್ಷನ್ ಹಿಡ್ದಿರತ್ತೆ ಆ ಮಾನಿಟರ್ದು ಫುಲ್ ಹ್ಯಾಪಿ ಗೈಸ್ ಅಂತೂ ಇಂತೂ ಏನೇನೋ ಮಾಡಿ ಈ ಮಾನಿಟರು ಆನ್ ಮಾಡಿದೆ ಗೈಸ್ ನಾನು ನಾನು ಆನ್ ಮಾಡಿದ್ದು ಎಲ್ಲ ಆನ್ ಆಯಿತು ಬಾಯ್ಗೆ ಬಂತು ಗೈಸ್ ಎಲ್ಲ ಹೋಗಿದ್ದಿದ್ದೆಲ್ಲ ಹ್ಞೂ ನಿಜ ಹೌದು ನಿಜ ಹುಚ್ಚಾ ನೇನಾದ್ರೂ ನೇಮ್ ಹಾಕಿ ಹಾಂ ಬ್ಲೇಸ್ ಅಂತ ತಗೊಳ್ಳಲ್ಲ ಲೆಟ್ಸ್ಕೋ ಸರ್ಪಿ ಅಂತ ಕೋಟಿಗಟ್ಟಲೆ ಜನ ಇದ್ದಾರೆ ಸರ್ಫಿ ಹುಚ್ಚ ಅಂತ ಹಾಕಿವ್ರು ತಗೋಬಿಡ್ತು ಕಂಗ್ರ್ಯಾಚುಲೇಷನ್ ಒಂದು ಐಡಿ ಕ್ರಿಯೇಟ್ ಆಯ್ತು ನಿಮ್ಮ ಹೆಸರಲ್ಲಿ ಬಟ್ ನಾನು ಆಟಾಡೋದು ರೂಮ್ ರೂಮ್ನ ಮಾತ್ರ ಇಗ್ನೋರ್ ಮಾಡಿ ಎಲ್ಲ ಬಿಚ್ಚಿ ಬಾಕ್ಸ್ಗಳನ್ನ ಹಿಂಗೆ ಹಾಕ್ಕೊಂಡಿದ್ದೀವಿ ಸೊ ಗೇಮಿಂಗ್ ಚೇರು ಲೈಟ್ ಬರ್ತಾ ಇದೆ ಅದಾದ್ಮೇಲೆ ವಿತ್ ಸ್ಪೀಕರು ಇದೆ ಒಂದು ನಿಮಿಷ ಹಾಗೆ ಕನೆಕ್ಟ್ ಮಾಡಿ ತೋರಿಸ್ಬಿಡ್ತೀನಿ ಬರ್ತಾ ಇದೆಯಲ್ಲ ಇಲ್ಲೊಂದು ಸ್ಪೀಕರ್ ಇಲ್ಲೊಂದು ಸ್ಪೀಕರ್ ಇದೆ ಓಕೆ ಸೌಂಡ್ ಗೇಮಿಂಗ್ ಚೇರು ಎರಡು ಮಾನಿಟರು ಸಿ ಪಿ ಯು ಕರೆಕ್ಟರ್ ಏನೇನೋ ಮಾಡಿದ್ದೀವಿ ಹೀಗಿರೋ ರೂಮ್ನ ಇವಾಗ ಚೇಂಜ್ ಮಾಡೋದೇ ನಮ್ಮ ದೊಡ್ಡ ಟಾಸ್ಕು ಆದಷ್ಟು ಬೇಗ ಇದನ್ನು ಕೂಡ ಚೇಂಜ್ ಮಾಡ್ತೀವಿ ಓಕೆನಾ ಕೈಸು ಫೈನಲಿ ಎಲ್ಲ ವರ್ಕ್ ಆಗೋ ಥರ ಮಾಡ್ದು ಅದು ಇದು ಯೂಟ್ಯೂಬ್ ಯೂಟ್ಯೂಬ್ ನೋಡಿಕೊಂಡು ಏನೇನೋ ಮಾಡ್ಕೊಂಡು ನಾನು ಮಾಡಿದ್ದು ಇವನಲ್ಲ ಆಯಿತು ಕೈಸು ಸೀರಿಯಸ್ ಆಗಿ ನನಗೇನೋ ಗೊತ್ತಾಗ್ತಿತ್ತಿಲ್ಲ ಎಲ್ಲ ಈ ನನ್ನ ಮಗ ಬಡ್ಡಿ ಮಗ ಮಾಡಿಕೊಟ್ಟ ಇಂಥ ಫ್ರೆಂಡ್ ಸಿಗೋಕ್ಕೆ ನಾನು ಎರಡು ಜನ್ಮನ ಒಂದು ಜನ್ಮದಲ್ಲ ಪುಣ್ಯ ಮಾಡಿದ್ದೆ ಅನ್ಸುತ್ತೆ ಏಳು ಜನ್ಮದಲ್ಲಿ ಮಾಡಿದ್ದಿಲ್ಲ ಇಲ್ಲ ಇವರು ವರ್ಷಿಬ್ರದ ಫ್ರೆಂಡು ಇವಾಗ ನನಗೂ ಫ್ರೆಂಡೇ ಓಕೆನಾ ಸೊ ಇವಾಗ ಬಂದಿದ್ದರು ಬಂದು ಹಂಗೆ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಸೊ ಎಲ್ಲ ಆಯಿತು ಗೈಸ್ ಅದರದ್ದೊಂದು ಸೆಟಪ್ ಆಗಿದೆ ಇವಾಗ ನಮಗೆ ಅಲ್ಲಿಗೊಂದು ಟೇಬಲ್ ಬರುತ್ತೆ ಟೇಬಲ್ ಬಂದಮೇಲೆ ಟೇಬಲ್ ಮೇಲೆ ಇಟ್ಬಿಟ್ಟೆ ಆಮೇಲೆ ನಾವು ಏನಿದ್ರು ಸ್ಟ್ರೀಮಿಂಗ್ ಎಲ್ಲ ಕಂಟಿನ್ಯೂ ಮಾಡೋದು ವೈಫೈ ಹಾಕ್ಸಿದೀವಿ ಬಟ್ ನೆಟ್ವರ್ಕೇ ಇಲ್ಲ ಏನು ಫುಲ್ ಸ್ಲೋ ಇದೆ ಏನು ಕತೆನೂ ಗೊತ್ತಿಲ್ಲ ಆ್ಯಂಡ್ ಇಲ್ಲಿಗೊಂದು ಬೆಡ್ ಹಾಕೋಣ ಅಂತ ಥಿಂಕ್ ಮಾಡ್ತಿದ್ದೀನಿ ನೋಡುವ ಇವಾಗ ಬಜೆಟ್ ಇಲ್ಲ ಫುಲ್ ಎಂಟಿ ಆಗಿಬಿಟ್ಟಿದ್ದೀನಿ ಖಾಲಿ ಬಾಕ್ಸ್ಗಳೆಲ್ಲ ಇಲ್ಲಿದೆ ಸೊ ಟೋಟಲಿ ಇವತ್ತಿನ ಬ್ಲಾಗ್ ಇಷ್ಟೇ ಓಕೆ ಗೈಸ್ ಇವತ್ತಿನ ವೀಡಿಯೋನ ಎಂಜಾಯ್ ಮಾಡಿರ್ತೀರ ಅನ್ಕೋತೀನಿ ಚಾನಲ್ಗೆರಾದ್ರು ಹೊಸದಾಗಿ ಇಟ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೆಕ್ಸ್ಟ್ ವಾಡೋದಲ್ಲಿ ಸಿಗ್ತೀವಿ ಗೈಸ್ ಲವ್ ಯು ಆಲ್ ಬೈ ಟೇಕ್ ಕೇರ್ ಬೈ ಬಾಯ್